ಕಾರವಾರದ ಐವರು ಉತ್ಸಾಹಿ ಯುವಕರ ತಂಡ ಮೂರು ರಾಯಲ್ ಎನ್ಫೀಲ್ಡ್ ಬೈಕ್ನಲ್ಲಿ ಕಾರವಾರದಿಂದ ಲಡಾಖ್ವರೆಗೆ ಸಾಹಸಿ ಯಾತ್ರೆಗೆ ಹೊರಟಿದ್ದಾರೆ.
ಕಾರವಾರದಿಂದ ಲಡಾಖ್ಗೆ ಹೊರಟ ತಂಡಕ್ಕೆ ಕಾರವಾರದ ಉದ್ಯಾನವನದ ಬಳಿ ಯುವಕರ ಪಾಲಕರು, ಕಾರವಾರ ಬೈಸಿಕಲ್ ಕ್ಲಬ್ನವರು ಹಾಗೂ ಇತರ ಗಣ್ಯರು ಸೇರಿ ಬೀಳ್ಕೊಟ್ಟಿದ್ದಾರೆ. ಕಾರವಾರದಿಂದ ಲಡಾಖ್ಗೆ ಹೊರಟ ಈ ಸಾಹಸಿ ಬೈಕ್ ಸವಾರರ ತಂಡದಲ್ಲಿ ದರ್ಶನ್ ಧೀರಜ್ ಭುಜಲೆ, ವೃಷಭ ಕಾಮತ್, ಪ್ರಕಾಶ್ ಎಂ ನಾಯ್ಕ್, ಅಲ್ಮಾಬ್ರೂಕ್ ಸುಲೇಮಾನ್ ಗನಿ ಹಾಗೂ ಅಲಿಸಾಬ್ ಕುಕ್ಕಳ್ಳಿ ಅವರು ಇದ್ದಾರೆ. ಒಟ್ಟು ಇಪ್ಪತ್ತು ದಿನಗಳಲ್ಲಿ ಇವರ ತಂಡ ಕಾರವಾರ, ಪುಣೆ, ಇಂದೂರ್, ಅಜ್ಮೇರ್, ಜೈಪುರ್, ಆಗ್ರಾ, ದೆಹಲಿ, ಪಠಾಣ್ಕೋಟ, ಅಮೃತ್ಸರ, ಜಮ್ಮು, ಶ್ರೀನಗರ, ಕಾಸೋಲಾ, ಕಾರ್ಗಿಲ್, ಲೇಹ, ಸರಚು, ಮನಾಲಿ, ಶಿಮ್ಲಾ, ಚಂಡೀಗಢ ತಲುಪಿ ಅಲ್ಲಿಂದ ಮರಳಿ ಕಾರವಾರಕ್ಕೆ ಬರಲಿದ್ದಾರೆ.
ದಾಂಡೇಲಿ ನಗರ ವ್ಯಾಪ್ತಿಯಲ್ಲಿ ಸಂಚರಿಸುವ ನಗರ ಸಾರಿಗೆ ಬಸ್ಸುಗಳ ಎರಡು ಬಾಗಿಲುಗಳಲ್ಲಿ ವಿದ್ಯಾರ್ಥಿಗಳು ಅಪಾಯಕ್ಕೆ ಆಹ್ವಾನ ನೀಡುವ ರೀತಿಯಲ್ಲಿ ಜೋತಾಡುತ್ತಾ ಸಾಗುತ್ತಿರುವ ದೃಶ್ಯ ನಿತ್ಯ ಕಂಡುಬರುತ್ತಿದೆ.
ದಾಂಡೇಲಿಯಿಂದ ಹಳೆ ದಾಂಡೇಲಿ, ಪಟೇಲ್ ನಗರ, ದಾಂಡೇಲಿಯಿಂದ ಗಾಂಧಿನಗರ, ಗಣೇಶ್ ನಗರ, ಅಂಬೇವಾಡಿ, ಮಾವಳಂಗಿ ಸೇರಿದಂತೆ ಹಲವೆಡೆ ನಗರ ಸಾರಿಗೆ ಸಿಟಿ ಬಸ್ಗಳನ್ನು ಓಡಿಸಲಾಗುತ್ತದೆ. ಇವುಗಳಲ್ಲಿ ಬರ್ಚಿ ರಸ್ತೆ ಮಾರ್ಗವಾಗಿ ಮೌಳಂಗಿಯವರೆಗೆ ಸಾಗುವ ನಗರ ಸಾರಿಗೆ ಬಸ್ಸಿನ ಮಾರ್ಗದ ನಡುವೆ ಬಂಗೂರ್ ನಗರದ ಪದವಿ ಪೂರ್ವ ಹಾಗೂ ಪದವಿ ಕಾಲೇಜು, ಸರ್ಕಾರಿ ಪದವಿ college, G T T C college, diploma college, high school ಸೇರಿದಂತೆ ಹಲವು ಕಾಲೇಜುಗಳು ಬರುತ್ತವೆ. ಹಲವೆಡೆಯಿಂದ ಬರುವ ವಿದ್ಯಾರ್ಥಿಗಳು ಮುಂಜಾನೆ ದಾಂಡೇಲಿ ಬಸ್ ನಿಲ್ದಾಣದಿಂದ ಶಾಲಾ ಕಾಲೇಜುಗಳಿಗೆ, ಸಂಜೆ ಶಾಲಾ ಕಾಲೇಜುಗಳಿಂದ ಬಸ್ ನಿಲ್ದಾಣದವರೆಗೆ ಪ್ರಯಾಣಿಸುತ್ತಾರೆ. ಹೀಗೆ ವಿದ್ಯಾರ್ಥಿಗಳು ನಗರ ಸಾರಿಗೆ ಬಸ್ಗಳ ಮೇಲೆ ಪ್ರಯಾಣಿಸುವ ವೇಳೆ ಬಸ್ನಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಜನರು ತುಂಬಿಕೊಂಡಿರುತ್ತಾರೆ. ಅದರಲ್ಲೂ ಶಾಲಾ ಕಾಲೇಜು ಬಿಟ್ಟ ಅವಧಿಯಲ್ಲಿ ವಿದ್ಯಾರ್ಥಿಗಳು ಮನೆಗೆ ಬರುವ ವೇಳೆ ಭಾಗಶಃ ಬಸ್ಸು ವಿದ್ಯಾರ್ಥಿಗಳಿಂದಲೇ ತುಂಬಿಕೊಂಡಿರುತ್ತದೆ. ಸಾಲದೆಂಬಂತೆ ವಿದ್ಯಾರ್ಥಿಗಳು ಸಿಟಿ ಬಸ್ಸಿನ ಎರಡು ಬಾಗಿಲುಗಳಲ್ಲಿ ಅಪಾಯಕ್ಕೆ ಆಹ್ವಾನ ನೀಡುವ ರೀತಿಯಲ್ಲಿ ಜೋತಾಡುತ್ತಿರುತ್ತಾರೆ. ಹೀಗೆ ಎರಡು ಬಾಗಿಲುಗಳಲ್ಲಿ ವಿದ್ಯಾರ್ಥಿಗಳು ಗುಂಪು ಗುಂಪಾಗಿ ಜೋತಾಡುತ್ತಾ ಹೋಗುವಾಗ ರಸ್ತೆ ಬದಿಯಲ್ಲಿರುವ ಕಲ್ಲುಗಳು ಅಥವಾ ಗಿಡಗಂಟಿಗಳು ಅವರಿಗೆ ಬಡಿಯುವ ಸಂಭವವಿರುತ್ತದೆ. ಬಸ್ಸು ಚಲಾಯಿಸುವಾಗ ಸಣ್ಣ ಪ್ರಮಾಣದ ಅಪಾಯ ಸಂಭವಿಸಿದ್ರೂ ಕೂಡ ಅಲ್ಲಿ ಪ್ರಾಣಾಪಾಯ ಗ್ಯಾರಂಟಿಯಾಗಿದೆ. ಬಸ್ಸುಗಳ ಎರಡು ಬಾಗಿಲುಗಳಲ್ಲಿ ವಿದ್ಯಾರ್ಥಿಗಳು ಜೋತಾಡುತ್ತಾ ಸಾಗುವ ಬಸ್ಸುಗಳು ಹೆಚ್ಚಾಗಿ ದಾಂಡೇಲಿಯ ಸಿಪಿಐ ಕಾರ್ಯಾಲಯ, ದಾಂಡೇಲಿ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ಎದುರುಗಡೆಯಿಂದಲೇ ಸಾಗುತ್ತದೆ. ದಾಂಡೇಲಿ ನಗರದಲ್ಲಿ ಹಲವು ನಗರ ಸಾರಿಗೆ ಬಸ್ಸುಗಳು ಸಂಚರಿಸುತ್ತಿದ್ರೂ ಕೂಡ ಶಾಲಾ ಕಾಲೇಜಿಗೆ ಹೋಗುವ ಮತ್ತು ಬರುವ ಸಮಯದಲ್ಲಿ ಇರುವ ಬಸ್ಸುಗಳು ವಿದ್ಯಾರ್ಥಿಗಳ ಪ್ರಯಾಣಕ್ಕೆ ಸಾಲುವುದಿಲ್ಲ. ಹಾಗಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಆ ಸಮಯದಲ್ಲಿ ಹೆಚ್ಚುವರಿ ಬಸ್ಸುಗಳನ್ನು ಬಿಡಬೇಕೆಂಬ ಮಾತುಗಳು ಕೇಳಿಬರುತ್ತಿವೆ. ಶಕ್ತಿ ಯೋಜನೆಯಿಂದಾಗಿ ಸಾರಿಗೆ ಬಸ್ಸುಗಳ ಮೇಲೆ ಮಹಿಳೆಯರ ಓಡಾಟ ಸಹಜವಾಗಿ ಹೆಚ್ಚಾಗಿದೆ. ಹಾಗಾಗಿ ದಿನಪೂರ್ತಿ ಸಾರಿಗೆ ಬಸ್ಸುಗಳ ಮೇಲೆ ಮಹಿಳೆಯರು ಹೆಚ್ಚಿಗೆ ಸಂಚರಿಸುವುದರಿಂದ ನಿತ್ಯ ವಿದ್ಯಾರ್ಥಿಗಳು ಓಡಾಡುತ್ತಿದ್ದ ಬಸ್ಸುಗಳ ಮೇಲೆ ಮಹಿಳೆಯರೇ ಹೆಚ್ಚಿರುವುದರಿಂದ ವಿದ್ಯಾರ್ಥಿಗಳಿಗೂ ಕೂಡ ಬಸ್ಸಿನೊಳಗೆ ಆಸನ ಸಿಗದಂತಾಗಿದೆ.
ದಾಂಡೇಲಿಯಿಂದ ಜೊಯ್ಡಾಕ್ಕೆ ಹಲವಾರು ಶಿಕ್ಷಕ ಶಿಕ್ಷಕಿಯರು ನಿತ್ಯ ತಮ್ಮ ವೃತ್ತಿಗೆ ಹೋಗಿ ಬರುತ್ತಾರೆ. ಹಲವಾರು ವಿದ್ಯಾರ್ಥಿಗಳು ಕೂಡ ದಾಂಡೇಲಿಯಿಂದ ಜೊಯ್ಡಾಕ್ಕೆ, ಜೊಯ್ಡಾದಿಂದ ದಾಂಡೇಲಿಗೆ ಶಿಕ್ಷಣಕ್ಕಾಗಿ ಬಸ್ಸನ್ನೇ ಅವಲಂಬಿಸಿದ್ದಾರೆ. ಈ ವರ್ಷ ಮಹಿಳೆಯರಿಗೆ ಸರ್ಕಾರ ಉಚಿತ ಪ್ರಯಾಣದ ವ್ಯವಸ್ಥೆ ಮಾಡಿದ ಮೇಲೆ ಈ ಬಸ್ಸುಗಳ ಮೇಲೆ ಮಹಿಳೆಯರ ಸಂಚಾರ ಹೆಚ್ಚಾಗಿದೆ. ಇದರಿಂದಾಗಿ ದಾಂಡೇಲಿಯಿಂದ ಜೊಯ್ಡಾಕ್ಕೆ ಹೋಗುವ ಶಿಕ್ಷಕರು ಹಾಗೂ ಶಿಕ್ಷಕಿಯರಿಗೆ ಬಸ್ಸಿನ ಮೇಲೆ ಆಸನದ ವ್ಯವಸ್ಥೆ ಸಿಗದೆ ನಿತ್ಯ ನಿಂತೇ ಪ್ರಯಾಣಿಸುವಂತಾಗಿದೆ.
ಕಾರವಾರ ತಾಲೂಕಿನ ಪ್ರಮುಖ ಪ್ರವಾಸಿ ಕೇಂದ್ರವಾಗಿರುವ ದೇವಭಾಗ್ ಜಂಗಲ್ ರೆಸಾರ್ಟ್ ಬಳಿ ಕಡಲ ಕೊರೆತ ಆರಂಭವಾಗಿದ್ದು, ಕಡಲ ತೀರಕ್ಕೆ ಹೊಂದಿಕೊಂಡಿರುವ ಸುಮಾರು ಒಂದು ಕಿಲೋಮೀಟರ್ ಉದ್ದದ ಬೀಚ್ ಪ್ರದೇಶವೇ ಮರೆಯಾಗಿದೆ.
ಕಡಲ ಕೊರೆತಕ್ಕೆ ರೆಸಾರ್ಟ್ ಶೌಚಾಲಯದ ಭಾಗ ಬಿದ್ದು ಹೋಗಿದೆ. ಸಂಜೆ ಕ್ಯಾಂಪ್ ಫೈರ್ ಮಾಡಿ ಉಳಿದುಕೊಳ್ಳುವ ಪ್ರವಾಸಿಗರಿಗೆ ಉಪಹಾರ, ಊಟ ನೀಡಲು ಮಾಡಿದ್ದ ಕೊಠಡಿ ಕಡಲ ಕೊರೆತದಿಂದ ಕುಸಿದು ಬೀಳುವ ಆತಂಕಕ್ಕೆ ಒಳಗಾಗಿದೆ. ಕಡಲ ಕೊರೆತ ನಿಯಂತ್ರಣಕ್ಕೆ ತರಲು ಅಗತ್ಯ ಕಾಮಗಾರಿ ಮಾಡಲು ಬೆಂಗಳೂರಿನ ಜಂಗಲ್ ಲಾಡ್ಜ್ನವರು ಸ್ವಲ್ಪ ಪ್ರಮಾಣದ ಹಣ ಬಿಡುಗಡೆ ಮಾಡಿದ್ದು, ಈ ಹಣದಲ್ಲಿ ಮರಳಿನ ಬ್ಯಾಗ್ಗಳನ್ನ ಮಾಡಿ ರೆಸಾರ್ಟ್ ಸಿಬ್ಬಂದಿಗಳೇ ಕಡಲ ತೀರದ ಅಂಚಿಗೆ ಹಾಕಿ ಕಡಲ ಕೊರೆತ ತಡೆಗಟ್ಟಲು ಹರಸಾಹಸ ಮಾಡುತ್ತಿದ್ದಾರೆ. ಇಲ್ಲಿ ರೆಸಾರ್ಟ್ ವಸತಿ ಕೊಠಡಿ ಇಡುವ ಪ್ರದೇಶದಲ್ಲಿ ಯಾವುದೇ ಸಮಸ್ಯೆ ಉಂಟಾಗಿಲ್ಲ. ಹಳೆ ಮರಗಳೆಲ್ಲ ಬಿದ್ದು ಹೋಗಿದ್ದು ಹೊಸ ಮರಗಳ ಪ್ಲಾಂಟೇಶನ್ ಮಾಡಲಾಗಿದೆ ಎಂದು ಮ್ಯಾನೇಜರ್ ಪಿಆರ್ ನಾಯ್ಕ್ ತಿಳಿಸಿದ್ದಾರೆ. ಇಲ್ಲಿ ಪ್ರವಾಸಿಗರು ನಡೆದಾಡಲು ಮಾಡಬೇಕೆಂದ್ರೆ ಬೀಚ್ ಲಭ್ಯವಿಲ್ಲದಂತಾಗಿದೆ. ಕಡಲ ಅಲೆಗಳಲ್ಲಿ ಬಿರುಸು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಇಲ್ಲಿನ ಕಡಲ ತೀರದಲ್ಲಿ ಪ್ರವಾಸಿಗರಿಗೆ ಈಜದಂತೆ ಸೂಚನೆ ಫಲಕಗಳನ್ನು ಅಳವಡಿಸಲಾಗಿದೆ. ಕಡಲ ಕೊರೆತ ಹಾಗೂ ಚಂಡಮಾರುತದ ಕಾರಣಕ್ಕೆ ಇಲ್ಲಿ ಪ್ರವಾಸಿಗರ ಸಂಖ್ಯೆ ತೀರಾ ಇಳಿಮುಖವಾಗಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.